ಬರೀ ನಿಮ್ ಜೋಡಿ ಕುಂತ್ರ ಆಗಲ್ಲ ನಮಗ.
ನಾಳೆ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಕತ್ತೀರಿ ತಗೋ.
ನಮ್ಮ ಊರು ಹೊತ್ತು ಅದು ಅನು
ಮಾಡೋದು ದೊಡ್ಡದು ಅಲ್ಲ, ಮಾಡೋದ್ ದೊಡ್ಡದಲ್ಲ, ಮಾಡೋದ್ರಾಗ ಯಾರೊಬ್ರು ಏನ್ರ ಅಂತಾರಲ್ಲ, ಅದು ಭಾಳ ಸುಮಾರು ಆಗುತ್ತ.
ಫೋನ್ ತಗೋಣ.
ಮತ್ತೆ ಅದಕ್ಕೆ ಮಾಡಬಾರ್ದು ಮಾಡಬಾರ್ದು ಅನ್ನೋದು. ಯಾಕಂದ್ರ ನಮ್ಮ ಲಗ್ನದೊಳಗ ನಾವ್ ಯಾರು ಮಾಡೇ ಇಲ್ಲ.
ಮಾಡೋದ್ರಾಗ ಒಬ್ರು ಏನಾರ ಅಂತಾರಲ್ಲ.
ಇಲ್ಲ, ಅದು ಎಲ್ಲ ಮಾಡೋದಿಲ್ಲ, ಅದಕ್ಕೆ ಬೇಡ.
ಈಗ ಮಾಡ್ತಾರ ಖರೆ, ಮಾಡಿಲ್ಲ.
ಈಗ ನಡೆದಾದ.
ಎಲ್ಲ ನಡೆದಾವ ಯಾಕೀಗ?
ಆದ್ರ ನಮಗ್ ನಡೆಯಲ್ಲ, ಅವ್ರು ಒಬ್ಬೊಬ್ರಿಗೆ ನಡೆಯಲ್ಲ.
ಯಾಕೆ ನಡೆಯಂಗಿಲ್ಲ? ಅವ್ರ ಮನುಷ್ಯರ ಅಲ್ಲನು?
ಅವ್ರ ಮನ್ಯಾಗ ಹೆಂಗ್ ಇರ್ತಾರ ಹಂಗ್ ಇರ್ಬೇಕು.
ಏನ್ ಮಾಡಾಕತ್ತೀರಿ ನೀವು? ನಡೆಯಂಗಿಲ್ಲ ಅಂತ ಈಗ
ಐದು ನಿಮಿಷ ಎಲ್ಲಿ ಎಲ್ಲಿ ಹೋಗ್ತೀರಿ?
ಎಲ್ಲಿ ಹೋಗ್ತೀರಿ ಈಗ?
ಹಾಕ್ ನೋಡಮ್.
ಅವ್ರ ಮನ್ಯಾಗ ಹೆಂಗ್ ಇರ್ತಾರ
ಅವ್ರ ಸಾವ್ಕಾರ ಕಂಪ್ನಿ ನಡೆಯಂಗಿಲ್ಲ ಅವ್ರಿಗೆ.
ಎಲ್ಲಿ ಹೋಗ್ತೀರಿ ಸುಖ? ಆ ಚೌಕ ಮಾಡಕ್ ಎಲ್ಲಿ ಹೋಗ್ತಿ?
ನೋಡಮ್, ಸರ್ಸ್ ಹಿಂದಕ್ಕೆ ಸರ್ಸ್ ನೋಡಮ್.
ನಿಂತಾರ ನಿಂದ್ರ ಒಂದ.
ಏ, ಹತ್ತಿ ಬೇಡ, ಹತ್ತಿ ಆದ್ರ ಬಳಿ ಕುಂದ್ರಂಗಿಲ್ಲ ಇಲ್ಲಪ್ಪ.
ನಾವ್ ಬದ್ಲಿ ಮಾಡ್ತೀವಂದ್ರ ನಡೆಯಲ್ಲ.
ಇವ್ ಹಿಂದಿನ ತೆಗೆದು ಬಿಡು. ಹಿಂದ ಲೂಸ್ ಆಗ್ಬೇಕು, ಬರ್ಬರ್ತ ಒಂದ್ ನಾಲ್ಕು ಹತ್ತಿ ಆದ್ರೆ ನಡಿತೈತಿ ನೋಡು.
ಅಕ್ಕನ್ ಕೇಳಿ ಮಾವನ್ ಕೇಳಿ ಅಂತೆಲ್ಲ ಮಾವ ಬೈತಾನ, ನಮ್ಮ ಹಿರಿಯ ಯಜಮಾನ್ರ ಬೈತಾನ ನಮಗ.
ಏ ಮಾವ.
ಯಾರು? ನೀ ಸಡ್ಲು ಬಿಗಿ ಮಾಡಬೇಡಪ್ಪ, ಒಂದ ಸವನ್ ಹಾಕ್ ನನಗ.
ನಮ್ಮ ಹಿರಿಯ ಯಾರ ಒಂದ್ ಮಗಳು
ಅಣ್ಣಾರ.
ಅವೆಲ್ಲ ನಡೆಯಂಗಿಲ್ಲ ನಮ್ಮ ಮಾಮಾರು.
ಎತ್ಕೊಂಡ್ರೆ ಬೈತಾನ, ನಮ್ಮ ಹೆಂಡತಿ ಹಾಕೊಂಡ್ರೆ ಬೈತಾನ. ನಮ್ಮ ಮಕ್ಕಳಿಗೆ ಇಲ್ಲ, ಸಸ್ತರಿಗೆ ಇಲ್ಲ.
ಅವಿ ಹಿಂಗೆ ಎದ್ ನಿಂತ ಬಾ, ಒಂದ್ ಸ್ವಲ್ಪ ಬರಕತ್ತೀವಿಲ್ಲ.
ನಂದಿನಿ ಬಾ ಅಲ್ಲಿ ಬಳಿ ಶಾಸ್ತ್ರ ಮಾಡತ್ತೆ.
ಮಸ್ತ್.
ಲೈಟ್ ಐತೆ ಹಾಕ್ಯಾರ.
ಒಬ್ರು ಕರ್ಕೊಂಡು ಒಬ್ರು ಮುಡುಗು ಮಾಡ್ಬೇಡ್ರಿ, ನಿಂದಿರ್ಬೇಕ. ಯಾಕದ
ಏನು?
ಏ ಇನ್ನ ಮಾಡ್ರಿ.
ಅಪ್ಪಿ, ಸಡ್ಲು ಬಿಗಿ ಮಾಡಬೇಡ ಈಗ ನೀನು.
ಇಲ್ಲ ಅಲ್ಲಿ ಒಳಗ್ರಿ.
ತಪ್ಪು ಮಾಡ್ಬೇಡ ಅವ್ರಿಗೆ.
ಹಿಂದೆ ಹತ್ತಿ ಆಗ್ಬಾರ್ದು, ಏನೋ ಒಂಥರ ಹಿಂದೆ ಲೂಸ್ ಆದ್ರೆ ಮುಂದೆ ಆಗ್ಬೇಕು.
ಬರ್ತೀನಿ ನಿಂದ್ರು. ಎಲ್ಲ ಬಳಿ ಇದು ಏನೋ ಮಾಡ್ತಾರ.
ಅವ್ರ ಡ್ಯಾನ್ಸ ಇದು ಮಾಡ್ತಾರೆ.
ಅಜ್ಜಿ, ಸಾಕು, ಮುಗಿಸ್ಲಿರಿ.
ಸಾಕಾಳ ಬಿಡು. ಆಯ್ತು.
M K Savideepu channel ಯಾರ್ಯಾರೆಲ್ಲ ನೋಡತ್ತೀರಿ ಎಲ್ಲರೂ ಕೂಡ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ವೀಡಿಯೋಗಳನ್ನ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಸೊ ಮದುವೆ ಬ್ಲಾಗ್ಸ್ ಒಂದಷ್ಟಷ್ಟು ಇರುವಂಥವು ಕ್ಲಿಪ್ಪಿಂಗ್ಸನ್ನು ಈ ವಿಡಿಯೋದಾಗ ಶೇರ್ ಮಾಡೀನಿ, ನೋಡ್ಕೊಂಡು ಬರ್ರಿ.
ಸುಖ ಮಾಡಿ ಬತ್ತಿ ಕೊಟ್ಬಿಡು.
ಅಜ್ಜಿ.
ನಾ ಶಶಿವಯ್ಯಮ್ಮ ಏನು ಮತ್ತ ಅವ ಯಾವಾಗ ಬರ್ತಾನ?
ಅವನು ಕಲ್ಲನ ಕಡೆ ಬೆಲ್ಲನ ಕಡೆ ಅಂತಲ್ಲ ಅವ ಕರ್ಕೊಂಡ್.
ಫೋನ್ಯಾಗ ಬಿಡಾಕ್ ಬರ್ತದ ತಗೋ, ಅದಕ್ಕೆ ಹೌದಿಲ್ಲ. ಇಲ್ಲೊಂದ್ ಇಲ್ಲೊಂದ್ ಹಚ್ಚ
ಏನು ಮಾಡಬೇಡ ಅಂತ ಹೇಳ್ಯಾನ.
ಪೂಜೆ.
ಯಾಕ?
ಕ್ಯಾಮ್ರಾದವ್ರು ಕರ್ಕೊಂಡ್ ಬರ್ತೀನಿ ಅಕ್ಕ, ಏನು ಮಾಡಬೇಡ್ರಿ ಅಂತ ಹೇಳ್ಯಾನ.
ಬಂದಾಗಿರ್ತ ಮತ್ತೆ ಅವಾಗ ಆ ಟೈಮ್ ಇರ್ತ ಅದಕ್ಕೆ ಅಂತ ಹೇಳ್ಬಿಡ್ರಿ.
ಬಾ, ಹಿಂಗ ಹಿಂಗ ಹಿಡಿದು ಫೋಟೋ ತಗೋ.
ಮತ್ತ ಅವ್ರದ್ದು ಸಿಟ್ಟಿರ್ತದ.
ಸಂಜೆ ಐದರ ತನಕ ಟೈಮ್ ಐತಲ್ಲ.
ಸಂಜೆ ಐದರ ತನಕ ಟೈಮ್ ಐತೆ ಕೇಳಿ ಬಂದೇನಿ. ಅಲ್ಲ, ಸುಮ್ಮ ಅವ್ರ ಟೈಮ್ ಐತಲ್ಲ. ಯಾವಾಗ ಮಾಡ್ಬೇಕ್ರಿ ಮತ್ತೆ ಎಷ್ಟು ಟೈಮ್ ಮಾಡ್ಬೇಕಂದ್ರೆ ಸಂಜೆ ಐದರ ತನಕ ಬೇಕಾದಂಗ್ ಮಾಡ್ರಿ, ಅಲ್ಲಿ ತನಕ ಐತೈತಿ.
ಜಲ್ದಿ ಪಾ ಫೋನ್ ಹಚ್ರಿ. ಬರ್ತಾನ.
ಬರಕತ್ತಾನಂತ ಏನು ಒಮ್ಮೆ.
ಆ ಕಡೆ ಹೇಳಿದ್ರ.
ರೀ, ಈ ಕಡೆ ನೋಡಿ, ಬಗ್ರಿ ಬಗ್ರಿ.
ಯಪ್ಪ, ಇಬ್ರು ಮುಗಿಸ್ಬಿಡ. ಏ, ಇಬ್ರಿಬ್ರು ಮಾಡ್ಬರ್ರಿ.
ನೀವಿಬ್ರು ಮಾಡ್ಬಿಡ್ರಿ, ತಗೋರಿ.
ಇಲ್ಲ, ಅಟ್ಟೆ ಬೆಳಗ್ ಬಿಡ್ರಿ, ಅವಟ್ರಿಗೆ ಬರ್ತೈತಿ.
ಮಾಮ.
ದಾರ ಹಿಡಿಯೋ ಹೆಚ್ಚಿಗೆ.
ಮಾಮ, ಮಾಮ, ಆ ಅನ್ಕೋತ ಕಟ್ಬೇಕದನ್ನ ಮಾಮ, ಕಟ್ಟು.
ಅಲ್ಲ, ದಾರ ಉದ್ದಕ್ ತಗೋ, ಉದ್ದಕ.
ಜೀವನ.
ನೀ ಹಿಡಿಯೋದ ಹಿಡಿದು ಬಿಡ್ತಾರ ಅವ್ರು.
ಹೇತುನ ಕಂಟೆ ಬದ್ನಾಮಿ. ಮೂರು ಗಂಟೆ ಹಾಕು. ಬೇಡ, ನಿಂದ್ರ ನಿಂದ್ರ, ಸ್ವಲ್ಪ ನಿಂದ್ರ. ಹಾ.
ಏ ರತ್ನ ಮೂಗ, ಅಯ್ಯ ಮೂಗ. ಚಿನ್ಯ, ಮುಂದೊಂದ್ ತೆಗಿಯಲ್ಲೋ ಚಂದಾಗ, ವಿಡಿಯೋ ಚಾಲೂ ಐತಿ, ತೆಗಿಯಕತ್ಯಾ? ಗುರುಬಾಯಿ ನೋಡಿ ಹೆಂಗ್ ಶೆಟ್ಟದ ಶೆಟ್ ಕುಂತಾಳ. ಆ ಗುರುಬಾಯಿ ನೋಡಿ ಹೆಂಗ್ ಶೆಟ್ಟದ ಶೆಟ್ ಕುಂತಾಳ. ಮೊದಲ ಚಟಗದ ಅಲ್ಲ.
ನೋಡ್ರಿ ಫ್ರೆಂಡ್ಸ, ನಮ್ಮ ಮಗಳ ಗಂಡನ ಮನೆ ಫ್ಯಾಮಿಲಿ ಸಹ ಕುಟುಂಬ ಪರಿವಾರದವರ ಒಂದು ಫೋಟೋ ಶೂಟಿಂಗ್ ನಡೆದೈತೆ ನೋಡ್ರಿ ಸ್ಟೇಜ್ ಮ್ಯಾಗ. ಈ ಕುಟುಂಬ ನೋಡಿ ನಿಮಗೇನು ಅನ್ಸುತ್ತಾ? ಎಲ್ಲರೂ ಕೂಡ ಒಂದು ಬೆಸ್ಟ್ ಕಮೆಂಟ್ ಹಾಕ್ರಿ.
ಕಾಯಿ ಇಸ್ಕೊಂಡಿದ್ದಾನೆ ಈಗ ಅದು ಗದ್ಲ ಬೂಟ್ ಮದಿ ಮಗನ್ ಬೂಟ್ ಕಸ್ಕೊಂಡಾರತ್ ನೋಡ್ರಿ. ಬೂಟ್ ಅಯ್ಯಯ್ಯ, ಯಾರ ಕೈ ನಾವು ಕಸ್ಕೊಂಡ ಅಲ್ಲೋಡ ಅಲ್ಲಿ ಚಿನ್ನು ಕಸ್ಕೊಂಡನ್ರಿ ಬೂಟ್ ಕಾಲಾನು, ಮದಿ ಮಗನ್ ಕಾಲಾನು. ಹಾ ಹಾ, ಏ ಈ ಕಡೆ ನೋಡ್ರಿ. ಚೋಟ ಹಾಕ ನೋಡ.
ಸುದ್ದ ಅದ ಹೊಸು ಆ ಉಂಗ್ರನ ಉಚ್ಚಾರಣ ಅಂತಾರ ಮಗ. ಒಂದೂವರೆ ಸಾವಿರ. ನಾ ಕುಟ್ಕೊಳ್ಳಿ ಆಡಿಸಿದೆ, ಕುಟ್ಕೊಳ್ಳಿ ಆಡಿಸಿದ್ದೆ ಟಣ ಅಂತ.
ನಮ್ಮ ಮಗಳ ಮದುವೆ ಈ ಥರ ಎಲ್ಲ ಆಯ್ತು ನೋಡ್ರಿ. ಅವರು ಕೂಡ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಫ್ರೀಡಮ್ ಫ್ರೆಂಡ್ಲಿ ಆಗಿರ್ತಾರೆ. ಈಗಿನ ಕಾಲದಾಗ ಹಿಂಗೆ ಇದ್ಬಿಡ್ಬೇಕು ನೋಡ್ರಿ ಫ್ರೆಂಡ್ಸ. ಭಾಳ ಅಂದ್ರೆ ತಲೆ ಕೆಡಿಸ್ಕೊಂಡು ಹಂಗಾತು ಹಿಂಗಾತು ಅನ್ನೋದಕ್ಕಿಂತ ಜೀವನಾನ ಭಾಳ ಎಂಜಾಯ್ಮೆಂಟ್ ಮಾಡೋದು ಭಾಳ ಮುಖ್ಯವಾಗಿರ್ತೈತಿ. ಈಗಿನ ಕಾಲದ ಜೀವನ ಹೆಂಗಿರುತ್ತೆ, ಜೀವನ ಶೈಲಿ ಹೆಂಗಿರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇರ್ತೈತಿ. ಸೊ ಅವಾಗಿನ ಕಾಲ್ದಾರಂಗೆ ನಾವೇನು ನೂರು ವರ್ಷ ಬಾಳೋದು ಬದುಕೋದು ಅಷ್ಟರದೊಳಗೆ ಐತಿ. ನಮ್ಮ ಮನೆ ಫಂಕ್ಷನ್ ನಮ್ಮದು ಅಂತ ಬಂದಾಗ ನಾವು ಖುಷಿ ಪಡೋದು, ಎಲ್ಲರ ಜೊತೆಗೆ ಬೆರೆಯುವಂಥದ್ದು, ಎಲ್ಲರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು ಮೇನ್ ಇಂಪಾರ್ಟೆಂಟ್ ಇರ್ತೈತಿ. ಈ ವಿಡಿಯೋ ನೋಡಿದವರು ಯಾರಾದರೂ ನೆಗೆಟಿವ್ ಆಗಿ ತಿಳ್ಕೊಂಡ್ರೆ ಅದು ತಪ್ಪಾಗುತ್ತೆ. ಯಾಕಂದ್ರೆ ಖುಷಿಯಾಗಿರೋದು ಇಂಪಾರ್ಟೆಂಟ್ ಅಷ್ಟೇ. ನೀವು ಈ ಥರ ಖುಷಿಯಾಗಿರೋಕ್ಕಾಗಲ್ವಾ, ಇನ್ನೊಬ್ಬರು ಇಶ್ ಈ ಥರ ಖುಷಿಯಾಗಿರ್ತಾರಂತಂದ್ರೆ ಅದನ್ನು ನೋಡಿ ಎಂಜಾಯ್ಮೆಂಟ್ ಮಾಡಬೇಕೇ ಹೊರತು ಅದಕ್ಕೊಂದು ಏನಾದರೂ ನೆಗೆಟಿವ್ ಹೇಳೋದು, ಆ ಥರ ಡ್ಯಾನ್ಸ್ ಮಾಡ್ತಾರೆ ಈ ಥರ ಡ್ಯಾನ್ಸ್ ಮಾಡ್ತಾರೆ ಅಂತೇಳಿ ಕೆಲವು ಜನ ಭಾಳ ಅಂದ್ರೆ ಭಾಳ ಚೀಪಾಗಿ ಮಾತಾಡ್ತಿರ್ತಾರೆ. ಅಂಥವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ರೆ ಉಪಯೋಗ ಇರೋಂಗಿಲ್ಲ ಫ್ರೆಂಡ್ಸ. ಸೊ ನಮ್ಮ ಒಂದು ಮಗಳ ಗಂಡನ ಮನೆ ಕಡೆ ಫ್ಯಾಮಿಲಿ ಎಲ್ಲರನ್ನೂ ನೋಡಿದ್ರೆ ನಮಗೂ ಖುಷಿ ಅಂತ ಅನ್ನಿಸ್ತದೆ ನೋಡಿರಿ ನಿಜವಾಗ್ಲೂ ಕೂಡ. ಸೊ ಈ ಥರದ್ದು ಒಂದು ಸೆಲೆಬ್ರೇಷನ್ ಇರಲೇಬೇಕು, ಅಂದ್ರೆ ಅದಕ್ಕೊಂದು ಕಳೆ ಅನ್ನೋದು ಇದ್ದೇ ಇರ್ತೈತಿ. ಅವ್ರ ಫ್ಯಾಮಿಲಿಗೆ ಎಲ್ಲ ಒಳ್ಳೆಯದಾಗಲಿ, ಅವರ ಒಂದು ಫ್ಯಾಮಿಲಿಗೆ ಯಾರದೇ ಕೆಟ್ಟ ದೃಷ್ಟಿ ಬೀಳದೆ ಇರಲಿ ಅಂತೇಳಿ ನಾನು ಕೂಡ ಹೇಳ್ತಾ, ಸೊ ಅವರು ಫುಲ್ ಎಂಜಾಯ್ಮೆಂಟ್ ಮಾಡಿ ಈ ಥರ ಖುಷಿ ಪಟ್ಟಿದ್ದಾರೆ. ಸೊ ಇದಕ್ಕೊಂದು ಲೈಕ್ ಕೊಡಿರಿ, ಆದಷ್ಟು ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲರೂ ಕೂಡ ಒಂದು ಒಳ್ಳೆಯ ಸಂಸ್ಕಾರ ಇರುವಂಥ ಸಂಸ್ಕೃತಿಯಿಂದ ಬೆಳೆದಿರುವಂಥ ಎಲ್ಲ ಹೆಣ್ಮಕ್ಳು ಇದ್ದಾರೆ. ಸೊ ಈ ಥರ ಡ್ಯಾನ್ಸ್ ಮಾಡಿ ಎಂಜಾಯ್ಮೆಂಟ್ ಮಾಡಿದ್ದಕ್ಕೆ ಆ ಥರ ಈ ಥರ ಅಂತ ತಿಳ್ಕೊಂಡ್ರೆ ಅದು ಅವರ ಒಂದು ವ್ಯಕ್ತಿತ್ವ, ಅವರ ಒಂದು ಸಣ್ಣತನ ತೋರಿಸ್ಕೊಡ್ತೈತಿ ಅಷ್ಟೇ. ನಾವು ಒಂದು ಒಳ್ಳೆಯ ಸಂಸ್ಕಾರವಂತಿ ಮನೆತನದವ್ರು ಆಗಿದ್ರೆ ಈ ಥರ ಮಾಡಿದ್ರೆ ಅದು ಒಳ್ಳೆಯದಲ್ಲ, ಕೆಟ್ಟದ್ದು, ಈ ಥರ ಅಭಿಪ್ರಾಯನ ವ್ಯಕ್ತಪಡಿಸೋದು ಭಾಳ ತಪ್ಪಂತ ಅನ್ನಿಸ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಅವ್ರವ್ರ ಖುಷಿ ಅವ್ರವ್ರಿಗೆ ಬಿಟ್ಟಿರುವಂಥದ್ದು. ನಮಗೆ ಮಾಡೋಕ್ಕೆ ಸಾಧ್ಯ ಆದ್ರೆ ನಾವು ಖುಷಿಪಟ್ಟು ಮಾಡಬೇಕು, ಇಲ್ಲ ಅಂತಂದ್ರೆ ಇನ್ನೊಬ್ರು ಖುಷಿಯಿಂದ ಮಾಡಿರೋದನ್ನು ನಾವು ರೆಸ್ಪೆಕ್ಟ್ ಮಾಡೋದು ಮೇನ ಕಲಿಬೇಕು ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ. ಏನಾದರೂ ತಪ್ಪಿದ್ರೆ ಖಂಡಿತ ಕ್ಷಮೆ ಇರಲಿ.
ಅಲ್ಲ, ಬಾತ
ಮತ್ತ ಅವ್ರಿಗೆ ಜ್ಯೂಸರ್ ಏನ್ರ ತಂದ್ ಕೊಟ್ಟದೇನಿಲ್ರಿ?
ಏನಿಲ್ರಿ ಬಡ ಬಡನೆ ಕೈ ಬಿಡ್ರಿ, ಫೋಟೋ ಊಟ ಆಮೇಲೆ ತಕೊಳಮ್ಮ.
ಮತ್ತೊಂದ್ ಕೊಡ್ಬೇಕಾಗೈತ್ರಿ.
ಅಲ್ಲಿ ಊಟ ಮಾಡಿ ಒಂದು ಫೋಟೋ ತಗೋಬೇಕು ಅವರು. ಇದೊಂದು ತಕೊಂಬಿಡ್ರಿ ಸಾಕು. ಮಾಮಾರಿ ಸದ್ಯ ತಕೊಳಮ್ಮ ಆಮೇಲೆ. ಹ್ಞೂ, ಅದನ್ನ ಹೇಳಕತ್ತೀನಿ, ಬಿಡಕ್ ತಯಾರಿಲ್ಲ.
ತೊಳಿರಿ.
ಪಾಪ ಅವ್ರು ಒಂದ್ ಸ್ವಲ್ಪ ಇದು ಮಾಡಿ ಇಲ್ಲಿ ಹಾರ.
ಇಲ್ರಿ, ಆಯ್ತು, ಎರಡ ಮೂರ್ ನಿಮಿಷದಾಗ ಆಗ್ಬಿಡ್ತ್ರಿ.
ಇಲ್ರಿ, ನಾ ನಮ್ಗೆ ಆರು ಮಟ್ಟ ಯಾರು ಕೇಳಲ್ಲ, ಆರ ಮಟ್ಟ ಯಾರು ಕೇಳಲ್ಲ.
ಅದೊಂದ್ ಮುಗಿದ್ ಬಿಡ್ತ, ಮತ್ತ್ ಸುರ್ಗಿ ಕೊಡ್ಬೇಕ್ ನಾವು.
ಮನೆ ಬಡ ಬಡ ಮಾಡ್ರಿ ನೀವು. ಸರಿ, ಎಲ್ಲ ಸರಿ, ನೀವು ಆಟ ಇದ್ದಾರೆ.
ಯವ್ವ.
ನಮ್ಮ ಮಗಳನ್ನು ಮದುವೆ ಮಾಡಿಕೊಟ್ವಿ. ಪ್ರತಿಯೊಬ್ಬ ಹೆಣ್ಣಾಡ್ದಂಥ ತಂದೆ ತಾಯಿಗೂ ಕೂಡ ಈ ಥರದ ಒಂದು ಒಳ್ಳೆಯ ಮನೆತನ ಇರುವಂಥ ಮನೆತನ ಸಿಗಲಿ. ಎಲ್ಲ ಹೆಣ್ಮಕ್ಳಿಗೂ ಕೂಡ, ಎಲ್ಲ ಹೆಣ್ಣು ಹೆತ್ತವರು ಮದುವೆ ಮಾಡಿದ ಮ್ಯಾಗ ನಿರಾಳವಾಗಿ ಇರಬೇಕು. ಸೊ ಅಂಥ ಒಂದು ಲೈಫ ಎಲ್ಲ ಹೆಣ್ಮಕ್ಳಿಗೂ ಸಿಗಲಿ ಅಂತೇಳಿ ಕೇಳ್ಕೊತೀನಿ. ಮಗಳು ಮದುವೆ ಮಾಡಿದ್ವಿ. ಇವಾಗ ಕನ್ಯಾದಾನ ಮಾಡುವಂಥ ಶಾಸ್ತ್ರ, ಆ ಒಂದು ಪುಣ್ಯ ಕೆಲಸನ ನಮ್ಮ ತಂಗಿ ಮತ್ತು ತಂಗಿ ಯಜಮಾನ್ರವರು ಮಾಡಿದ್ರು ನೋಡಿರಿ. ಕನ್ಯಾದಾನ ಮಾಡುವಂಥ ಒಂದು ಪುಣ್ಯದಾನ ಮತ್ತೊಂದು ಬೇರೊಂದು ಇಲ್ಲ. ಆ ಶಾಸ್ತ್ರವನ್ನು ನಮ್ಮ ತಂಗಿ ಅವ್ರ ತಂಗಿಯರ ಯಜಮಾನ್ರು ಮಾಡಿದರು. ಸೊ ಆ ಪುಣ್ಯನೂ ಕೂಡ ಅವರಿಗೆ ಸಿಗ್ತದಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮನೆ ಹೆಣ್ಮಗಳು ಅಂದ್ರೆ ಮನೆ ಮಹಾಲಕ್ಷ್ಮಿ ಇದ್ದಂಗೆ, ಹಾಗಾಗಿ ಅವ್ರು ನಮಸ್ಕಾರ ಮಾಡಿದರು ಕನ್ಯಾದಾನ ಮಾಡಿ. ಕನ್ಯಾದಾನ ಮಾಡಿದ್ರೆ ಅವರಿಗೆ ಬಟ್ಟೆ ಏರಿ ಮಾಡ್ತಾರೆ. ಸೊ ಆ ಥರದ್ದು ಐರಿದೆಲ್ಲ ಆಯ್ತು ನೋಡಿರಿ, ಗಂಡಿನ ಕಡೆಯವರು ಮಾಡಿದರು. ಈ ಬ್ಲಾಗ್ ಹೆಂಗೆ ಅನಿಸಿತ್ತು ಶಾ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡೀನಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್.